ಡಸ್ಟಿಂಗ್ ಮಾಡೋಣ ಅಂತ ಮನೆಯೆಲ್ಲ ಡಸ್ಟ್ ಮಾಡ್ತಿದ್ನಾ. ಯಪ್ಪ, ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂದರೆ ಆಚೆ ದೂರದಲ್ಲಿರೋ ಬಿಲ್ಡಿಂಗ್ ಕೂಡ ಕಾಣಿಸ್ತಾ ಇಲ್ಲ. ತೋರಿಸ್ತೀನಿ ತಾಳಿ ನಿಮಗೆ. ನಾನು ಒಳಗಿಂದ ವೀಡಿಯೋ ಮಾಡ್ತಾ ಇದ್ದೀನಿ ಇವಾಗ, ಕಿಟಕಿಯಿಂದ ಆಚೆ ನೋಡಿ. ಅಲ್ಲಿ ದೂರದಲ್ಲೊಂದು ಯಾವಾಗೂ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಬಿಲ್ಡಿಂಗ್ ಇದೆ ದೂರದಲ್ಲಿ ಅಂತ. ಬಿಲ್ಡಿಂಗು ಕೂಡ ಕಾಣಿಸ್ತಾ ಇಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಿದೆ. ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿದೆ ಮಳೆ. ನಂದು ಮಳೆಗಾಲ ಬಂದಿಲ್ಲಲ್ಲ ಬಿಡು ಅಂದ್ಬಿಟ್ಟು ಅದು ಗೋಣಿ ಚೀಲ ಬರುತ್ತೆ ನೋಡಿ, ಅದು ಕಟ್ ಮಾಡಿದ್ದಿಲ್ಲ, ನೀರು ಬರ್ತಾನೆ ಐತೆ ಡೋರ್ ಹತ್ರ. ಬಟ್ಟೆ ಹಾಕಿದ್ದೀನಿ ಅಂದ್ರೆ ಅಷ್ಟು ಜೋರಾಗಿ ಮಳೆ ಬರ್ತಾ ಇರೋದಕ್ಕೆ ನೀರು ಬರ್ತೈತೆ. ನಾನು ಸ್ಲಿಪ್ಪರೆಲ್ಲ ನೆಂದೋಗಿ. ಕರೆಂಟು ಹೋಯ್ತು, ಮೋಡ ಗುಡುಗ್ತಾ ಇದೆ. ದೀಪ ಅಂಟಿಸ್ಬೇಕಿವ ನಾನು, ಅಷ್ಟು ಜೋರಾಗಿ ಗುಡುಗ್ತಾ ಇದೆ. ಮೋಡ ಗುಡುಗೋದು ನಾವು ತೆಗೆದಿಕ್ಬಾರ್ದು ಕಿಟಕಿ ಡೋರು ಅಂತಾರೆ, ಅದಕ್ಕೆ ನಾನೆಲ್ಲ ಕ್ಲೋಸ್ ಮಾಡಿಬಿಟ್ಟೆ. ಸೆಕೆ ಬೇರೆ ಆಗ್ತಿದೆ, ಅದು ತೆಗೆದ್ರೆ ಸ್ವಲ್ಪ ಗಾಳಿ ಬರೋದು, ಬಟ್ ನಾನು ತೆಗಿಬಾರ್ದು. ಏನೆಲ್ಲ ಇದೆಲ್ಲ ಸೆಕೆ ಬೇರೆ ಸಿಕ್ಕಾಪಟ್ಟೆ ಆಗ್ತಿದೆ. ಕ್ಲೋಸ್ ಮಾಡಿಬಿಟ್ಟೆ ಕಿಟಕಿನೂ, ಅದು ಗುಡುಗ್ತೈತೆ ಮೋಡ ಅಂತ. ನೋಡಿ, ಜಸ್ಟ್ ಒಂದು ಸೆಕೆಂಡ್ಗೆ ಎಷ್ಟು ಬೆವರು ಬಂದೈತೆ ನನಗೆ. ನಿಮಗೆ ಕಾಣಿಸ್ತಾ ಇಲ್ಲ, ಬಟ್ ನಾನು ಮಾತ್ರ ಬೆವರ್ತಾ ಇದ್ದೀನಿ ಜಾಸ್ತಿ. ಮೈ ಗಾಡ್, ಆಗ್ತಾ ಇಲ್ಲ. ನಂದು ದೀಪ ಇಕ್ಕಿದ್ದೆ, ಅದು ದೀಪ ಅಂಟಿಸ್ತಾ ಇದ್ದೀನಿ ಎಲ್ಲ ಕಡೆ. ಅನ್ಕೊಂಡೆ ಇನ್ನ ಕರೆಂಟ್ ತೆಗ್ದಿಲ್ಲಲ್ಲ ಅಂತ ಅನ್ಕೋತಾ ಇದ್ದೆ, ತೆಗೆದ್ರು ಅವರು. ಮೋಡ ಗುಡುಗಿದ್ರೆ ಕರೆಂಟ್ ತೆಗಿತಾರಲ್ವಾ ಅನ್ಕೊಂಡೆ. ಡಸ್ಟಿಂಗ್ ಮಾಡ್ಕೊಳ್ಳೋಣ, ಸ್ವಲ್ಪ ಫ್ರೀ ಇದ್ದೆ, ಸ್ವಲ್ಪ ಮನೆಯೂ ಧೂಳು ಜಾಸ್ತಿ ಆಗಿತ್ತು, ಅದಕ್ಕೆ ಡಸ್ಟಿಂಗ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ಕಾಣಿಸ್ತಿದೆಯಾ ನಿಮಗೆ? ಬೆವರ್ತಾ ಇದ್ದೀನಿ, ಇಲ್ಲೆಲ್ಲ ಬೆವರು ಬಂದ್ಬಿಟ್ಟಿದೆ ಆಲ್ರೆಡಿ. ಆಗ್ತಾ ಇಲ್ಲ, ಬಟ್ ಗುಡುಗ್ತಾ ಇದೆ, ನಾನು ತೆಗಿಯೋಕ್ಕಾಗಲ್ಲ ಡೋರು, ಏನು ಮಾಡೋದು. ಸ್ವಲ್ಪ ಬೆಳಕು ಬಂತು.
ಮೋಡ ಎಲ್ಲ ಕರಗಿ ಸ್ವಲ್ಪ ಬೆಳಕು ಬಂತು ಮನೆ ಒಳಗೆ. ಕತ್ಲಿತ್ತು ಇಷ್ಟೊತ್ತು, ಸ್ವಲ್ಪ ಬೆಳಕು ಬರ್ತೈತೆ. ಇವಾಗ ತಣ್ಣೀರಲ್ಲಿ ಹೋಗಿ ಸ್ನಾನ ಮಾಡಿಬಿಡೋಣ ಅನಿಸ್ತೈತೆ. ನಮ್ಮಮ್ಮ ಫೋನ್ ಮಾಡಿಬಿಟ್ಟು ವಾರ್ನಿಂಗ್ ಕೊಡ್ತೈತೆ, ಅಮ್ಮ ಆಗ್ತಾಯಿಲ್ಲ, ಜಾಸ್ತಿ ಸೆಕೆ ಆಗ್ತೈತೆ, ಡೋರ್ ಕ್ಲೋಸ್ ಮಾಡು ಅಂತ ಹೇಳ್ತಾನೆ. ನಾನು ಆಲ್ರೆಡಿ ಕ್ಲೋಸ್ ಮಾಡಿದ್ದೆ, ಫೋನ್ ಮಾಡಿ ಹೇಳ್ತೈತೆ ಡೋರ್ ಕ್ಲೋಸ್ ಮಾಡು, ಮಗು ಬಾಯಿ ಬಿಡುತ್ತೆ ಅಂತ. ನಾನು ಸೆಕೆ ಆಗ್ತೈತೆ, ಇರೋಕೆ ಆಗ್ತಾಯಿಲ್ಲ, ನಿಂಗೆ ಏನಾದ್ರೂ ಡೋರ್ ಓಪನ್ ಮಾಡಬೇಡ, ಹತ್ತಿ ಇಕ್ಕು ಅಂತ. ಇವಾಗ ಬೆವ್ರು ಥರದ್ರಲ್ಲಿ ಹತ್ತಿ ಬೇರೆ ಇಕ್ಕೋಬೇಕಂತೆ ಕಿವಿಗೆ.
Meanwhile.
ಇನ್ನ ಮಳೆ ನಿಂತಿಲ್ಲ, ಲೈಟಾಗಿ ಬರ್ತೈತೆ. ನಾವು ಮ್ಯಾಚ್ ನೋಡ್ತಾ ಇದ್ವಿ. 9 o'clock ಆಯ್ತು, 9 o'clock 15 minutes ಐತೆ. ಮ್ಯಾಚ್ ನೋಡ್ತಾ ಇದ್ದೀನಿ ನಾನು ನಮ್ಮ ಹಸ್ಬೆಂಡ್ ಇಬ್ರು ಮ್ಯಾಚ್ ನೋಡ್ತಾ ಇದೀವಿ. ಹಾಗೆ ಸ್ವಲ್ಪ ನೀರು ಬಿಟ್ಟಿದ್, ನೀರು ನಮ್ದು ಬೆಳಗ್ಗೆಯಿಂದ ಬಿಟ್ಟಿದ್ದಿಲ್ಲ, ಅದನ್ನ ತುಂಬಿಸ್ತಾ ಇದ್ದೀನಿ. ನಾನು ನಾರ್ಮಲ್ ಟೈಮಲ್ಲಿ ನೋಡಲ್ಲ, ಜಸ್ಟ್ RCB ಆಡಿದ್ರೆ ಮಾತ್ರ ನೋಡ್ತೀನಿ. ಅಯ್ಯೋ ಔಟ್. ಅವ್ರು ನೋಡಿ ಮೂಗ್ ಬೇರೆ ಚಚ್ಕೊಂಡವ್ರು. ನಮ್ದ್ರಲ್ಲಿ ಹುಡುಗಿರ್ ಮಾತ್ರ ಮೂಗ್ ಚಚ್ಕೋತಾರ, ಅವ್ರದ್ರಲ್ಲಿ ಹುಡುಗ ಔಟ್. ಸ್ಟಾರ್ಟಿಂಗ್ ಏನ್ 6-4 6-4 ಹೊಡಿತಾ ಇದ್ರು, ಇವಾಗ ವಿಕೆಟ್ ಮೇಲೆ ವಿಕೆಟ್. ನಾನು ಟಿವಿಯಲ್ಲಿ ನೋಡ್ತಾ ಇದ್ದೀನಿ, ನಮ್ಮ ಹಸ್ಬೆಂಡ್ ಮೊಬೈಲಲ್ಲಿ ಏನೋ ನೋಡ್ತವ್ರೆ, ಮೊಬೈಲಲ್ಲಿ ಕೌಂಟ್ ಮಾಡ್ತವ್ರೆ. ಅವ್ರ ಮೊಬೈಲಲ್ಲಿ ನೋಡ್ತಾರೆ, ನಾನು ಟಿವಿಯಲ್ಲಿ ನೋಡ್ತಾ ಇದ್ದೀನಿ. ನಾನು ಬರೀ RCBದು ಮಾತ್ರ ನೋಡೋದು, ಯಾವತ್ತು ಯಾವತ್ತು RCB match ಇರುತ್ತೋ ಅದು ಮಾತ್ರ. ಮೋಸ್ಟ್ಲಿ ಇವಾಗ ನಾನು ನಿದ್ದೆ ಮಾಡೋ ಟೈಮು. RCB batting ಮಾಡ್ಬೇಕಾದ್ರೆ ನಾನು ಎದ್ದಿರಲ್ಲ, ಮಲಗಿರ್ತೀನಿ. ನಮ್ಮ ಹಸ್ಬೆಂಡೇ ನೋಡ್ತಾರೆ, ಬೆಳಗ್ಗೆ ಎದ್ದು ಅವರೇ ಇರ್ತಾರೆ. ನನಗೆ ಯಾವುದು 12 ಗಂಟೆ ಗಂಟ ಫಸ್ಟೆಲ್ಲ ನೋಡ್ತಿದ್ದೆ, ಇವಾಗ ನಿದ್ದೆ ತಡೆಯೋಕ್ಕಾಗಲ್ಲ, ನಿದ್ದೆ ಬರುತ್ತೆ ಜಾಸ್ತಿ, ಮಲಗ್ಬಿಡ್ತೀನಿ. ನಮ್ಮ ಹಸ್ಬೆಂಡ್ ನೋಡಿ ಹೇಳ್ತಾರೆ 12 ಗಂಟೆವರೆಗೂ ಓಡ್ಬೋದು ಮ್ಯಾಚ್ದು. ಇವಾಗ ಆಲ್ರೆಡಿ 9 ಗಂಟೆ ಆಗಿದೆ, 12 ಗಂಟೆವರೆಗೂ ನಡೆಯುತ್ತೆ.
The next morning.
ರಾತ್ರಿ ಮಲಗ್ಬಿಟ್ಟಿದ್ದೆ, RCB ಗೆಲ್ತಂತೆ. ನಿದ್ದೆ ಕಣ್ಣಲ್ಲಿ ಕೇಳ್ತಾ ಇದ್ದೀನಿ ರಾತ್ರಿ 12 ಗಂಟೆಗೆ ವಾಶ್ರೂಮ್ಗೆ ಅಂತ ಹೋಗಿದ್ದೀನಿ. ನಿದ್ದೆ ಕಣ್ಣಲ್ಲಿ ಕೇಳ್ತಾ ಇದ್ದೀನಿ, ಯಾರು ಗೆದ್ರು ಯಾರು ಗೆದ್ರು ಯಾರು ಗೆದ್ರು ಅಂತ ಇದ್ದೀನಿ. ನಮ್ಮ ಹಸ್ಬೆಂಡ್ಗೆ ಅರ್ಥ ಆಗ್ತಾಯಿಲ್ಲ ಏನು ಕೇಳ್ತಾಳೆ ಇವಳು ಅಂತ. ಏನೋ ಏನೋ ಅಂತವ್ರೆ. ನಾನು ನಿದ್ದೆ ಕಣ್ಣಲ್ಲಿ ಕೇಳ್ತಾ ಇದ್ದೀನಲ್ಲ, ಅವ್ರಿಗೆ ಕೇಳಿಸಿಲ್ಲ. ನಾನು ಯಾರು ಗೆದ್ರು ಅಂತ ಜೋರಾಗಿ ಕೇಳಿದೆ. ಯಾರು ಗೆದ್ರು ಅಂತ ಕೇಳ್ತಾ ಇದೀಯಾ ಅಂದ್ರೆ ಹ್ಞೂ ಅಂದೆ. ಅದಕ್ಕೆ RCB ಗೆದ್ರು, 6-8 ರನ್ ಏನೋ ಅಂತ ಹೇಳಿದ್ರು. ನಂಗೆ ಗ್ಯಾಪ್ನ ಇಲ್ಲ, ನಿದ್ದೆ ಕಣ್ಣಲ್ಲಿದ್ನಲ್ಲ.
RCB ಗೆದ್ರಂತೆ. ನಮ್ಮ ಹಸ್ಬೆಂಡ್ಗೆ ಯಾವಾಗೂ RCB, ಅವ್ರು ಆಂಧ್ರದವ್ರು ನೋಡಿ, ಆಂಧ್ರದವ್ರಾದ್ರೂ ಅವ್ರಿಗೆ RCB ಅಂದರೆ ಅಷ್ಟು ಇಷ್ಟ, RCB ಮೇಲೆ ಅಷ್ಟು ಇಷ್ಟ. ಅವ್ರು ಎಷ್ಟು ಸಲ ಸೋತ್ರೂ RCB ಅಂದರೆ ಅಷ್ಟು ಇಷ್ಟ ನಮ್ಮ ಹಸ್ಬೆಂಡ್ಗೆ. ಇವಾಗ ಬಂದು 7 o'clock ಆಗಿದೆ. ಇಲ್ಲಿ ನಮ್ಮ ಮನೆ ಹತ್ರ ಇದು ಮಿಕ್ಸು ಟಿಫನ್ ಕೊಡ್ತಾರೆ. ಅಂದರೆ 3 ಥರ ರೈಸ್ ಕೊಟ್ಟು ಒಂದು ಇಡ್ಲಿ ಕೊಡ್ತಾರೆ, ಅದ್ರ ಮೇಲೆ ವಡೆ ಕೊಡ್ತಾರೆ. ಅವರೊಂಥರ ಕೋನ್ ಥರ ಸುತ್ತಬಿಟ್ಟು ಕೊಡ್ತಾರೆ ಅದು ಟಿಫನ್ನು. ಅದು ತರ್ತೀನಿ ಅಂತ ಹೋದರು, ಬಟ್ ಅಲ್ಲಿ ಏನೋ ನೀಟಾಗಿ ಅಂದರೆ ಇನ್ನೂ ಓಪನ್ ಮಾಡಿಲ್ಲಂತೆ ಶಾಪು. ಅದಕ್ಕೆ ನಮ್ಮ ಹಸ್ಬೆಂಡ್ ಇದ್ಕೊಂಡು ಓಪನ್ ಮಾಡಿಲ್ಲ ಏನು ಮಾಡೋದು ಅಂದರು. ನಾನಂದೆ ಸರಿ ಬಂದ್ಬಿಡು ನೀನು, ಟೈಮ್ ಆಗುತ್ತೆ ಅಲ್ವಾ ಅವ್ರಿಗೂ ಕೆಲ್ಸಕ್ಕೆ ಹೋಗೋಕ್ಕೆ. ಅದಕ್ಕೇ ನನಗೆ ಬೇಗ ಇವತ್ತು ಬೇಗನೆ ಜಾಸ್ತಿನೇ ಹೊಟ್ಟೆ ಹಸಿವಾಗ್ತಿತ್ತು. ಯಾಕೆ ಅಂದರೆ ರಾತ್ರಿ ನಾನು ಚಪಾತಿ ತಿಂದಿದ್ದರಿಂದ ನನಗೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಚಪಾತಿ ತಿಂದರೆ, ಚಪಾತಿ ತಿಂದಿದ್ದರಿಂದ ನನಗೆ ಹೊಟ್ಟೆ ಹಸಿವಾಗ್ತಿತ್ತು. ಅದಕ್ಕೆ ಅವ್ರು ತರಕ್ಕೆ ಹೋಗಿದ್ರು. ಆಮೇಲೆ ಅದು ಜಾಸ್ತಿ ಜನನೂ ಇದ್ದಾರೆ, ಹಾಗೆ ಇನ್ನೂ ಓಪನ್ನು ಆಗಿಲ್ಲಂತೆ. ಇನ್ನು ಕಾಯ್ಕೊಂಡಿದ್ರೆ ಅವ್ರ ಕೆಲ್ಸಕ್ಕೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಬೇಡ ಬಾ ಅಂತ ಅಂದೆ, ಬರ್ತವ್ರಂತೆ. ನಾನಿನ್ನು ಟೀ ಕುಡಿದೆ, ಬಿಸ್ಕೆಟ್ ತಿಂದೆ. ತಿಂದ್ಬಿಟ್ಟು ಇವಾಗ ಟೀ ಕಾಫಿ ಕುಡಿತಾ ಇಲ್ಲ. ಇವತ್ತು ಟೀ ಮಾಡಿದೆ, ಅದಕ್ಕೇ ಟೀ ಮಾಡಿದ್ರಿಂದ ನನಗೂ ಮಾಡ್ಕೊಬಿಡೋಣ ಸ್ವಲ್ಪ ಕುಡಿಯೋಣ ಅಂತ ಕುಡಿದೆ ಅಷ್ಟೇ. ಇವಾಗ ಟೀ ಕಾಫಿ ಕುಡಿತಾ ಇಲ್ಲ. ನಿನ್ನೆ ಸ್ವಲ್ಪ ಕಾಫಿ ಕುಡಿದೆ ತಲೆನೋವಿಗೆ. ಟೀ ಕಾಫಿ ಬಿಟ್ಟಿದ್ದೀನಿ. ಇವಾಗ ಹಾಲು ಕುಡಿತಾ ಇದ್ದೀನಿ ಬೆಳಿಗ್ಗೆ ಹೊತ್ತು, ಸಾಯಂಕಾಲದ ಹೊತ್ತು ಎರಡು ಟೈಮು. ಹೇಳಿದ್ನೆಲ್ಲ ತಂದವ್ರೆ, ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ ಅವರು. ನಿಂತ್ಕೊಂಡು ಕಾಯ್ಕೊಂಡು ತಗೊಂಬಂದಾರ. ನಾನು ಹೇಳ್ದೆ ಬೇಡ ಬಂದ್ಬಿಡು ಅಂತ. ಟೈಮ್ ಆಗೋಯ್ತು ಇವಾಗ ಅವ್ರಿಗೆ. ನೀರು ತರಕ್ಕೆ ಹೋಗ್ತೀನಿ ಅಂತ ಹೋಗ್ತವ್ರು ಇವಾಗ. ಅವ್ರಿಗೂ ಒಂದು ಪ್ಯಾಕೆಟ್ ತಂದವ್ರು, ಅವ್ರಿಗೂ ಇಷ್ಟ ಇದು. ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ತಗೊಂಬಂದವ್ರೆ, ಏನಾದರೂ ಬೇರೆ ತಿನ್ನೋಣ ಅಂತ. ತೆಗಿತೀನಿ. ಅಯ್ಯ, ಏನು ಇವತ್ತೊಂದೇ ರೈಸ್ ಕೊಟ್ಟವ್ರೆ, ಇವತ್ತೊಂದೇ ರೈಸ್ ಕೊಟ್ಟವ್ರೆ. ಯಾವಾಗೂ ಇದರಲ್ಲಿ ಹಿಂಗೆ 3 ಲೇಯರ್ ಬರುತ್ತೆ ರೈಸು, ಬೇರೆ ಬೇರೆ. ಚಿತ್ರಾನ್ನ ಇಷ್ಟು, ಆಮೇಲೆ ಪಲಾವ್ ಇಷ್ಟು, ಇನ್ನೂ ಒಂದು ರೈಸ್, ಈ ಥರ 3 ರೈಸ್ ಕೊಟ್ಟು ಆಮೇಲೆ ಇಡ್ಲಿ ಕೊಡ್ತಾರೆ ಮೇಲೆ, ಇಲ್ಲೊಂದು ವಡೆ ಕೊಟ್ಟಿರ್ತಾರೆ. ಇದೇ ಎಲೆ ಹೇಳಿದ್ದು ನಾನು. ಏನು ಎಲೆ ಅಂತಾರೆ ಚಂದ ಇದನ್ನು?
ಕಾಯಲ್ಲಿ.